ನೋಡಿ, ಈ ಬಕೆಟ್ ಕಾಣಿಸ್ತಿದೆ ಅಲ್ವಾ ನಿಮಗೆ? ಈ ಥರ ಮೂರು ಬಕೆಟ್ ತೊಗೊಳ್ಳಿ. ಬಕೆಟ್ ನಿಮ್ಗೊಂದು ನೂರೈವತ್ತು ಇನ್ನೂರು ರೂಪಾಯಿಗೆ ಸಿಗುತ್ತೆ ಅಲ್ವಾ? ಸೊ ಫಸ್ಟು ನೀವು ಏರೋಬಿಕ್ ಕಾಂಪೋಸ್ಟಿಂಗ್ ಮಾಡೋದನ್ನ ಕಲೀರಿ, ಆಮೇಲೆ ಬೇರೆದಕ್ಕೆ ಇನ್ವೆಸ್ಟ್ಮೆಂಟ್ ಹಾಕಿ. ಮೊದಲೇ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈಗ ಈ ಥರ ಬಕೆಟ್ ತೊಗೊಂಡಿದ್ದೀರಾ, ಮೂರು ಬಕೆಟ್ ತೊಗೊಳ್ಳಿ. ಈ ಥರ ಕಾಣಿಸ್ತಾ ಇದೆಯಾ? ಈಗ ಇದರೊಳಗೆ ಮೇಲ್ಗಡೆ ನೋಡಿ ಹೋಲ್ಸ್ ಮಾಡಿದ್ದೀನಿ ನೋಡಿ, ಇಲ್ಲೆಲ್ಲ ಕಾಣಿಸ್ತಿದೆ ಅಲ್ವಾ? ನೋಡಿ ಎಲ್ಲ ಕಡೆ ಇಲ್ಲಿ ಹೋಲ್ಸ್ ಮಾಡಿದ್ದೀನಿ. ಒಂದು ಸ್ಕ್ರೂ ಡ್ರೈವರ್ ತೊಗೊಳ್ಳಿ ಅಥವಾ ಬಿಸಿ ಮಾಡ್ಕೊಂಡ್ಬಿಟ್ಟು ಚುಚ್ಚಿದ್ರೆ ಈ ಥರ ಆಗುತ್ತೆ. ಗಾಳಿ ಓಡಾಡಬೇಕು ನಿಮಗೆ ಏರೋಬಿಕ್ ಕಾಂಪೋಸ್ಟಿಂಗಲ್ಲಿ. ಇಲ್ಲಿ ನೋಡಿ, ಈ ಬಕೆಟಲ್ಲಿ ಕಾಣಿಸ್ತಾ ಇದೆಯಾ ಎಷ್ಟು ಹೋಲ್ಸ್ ಇದೆ ನೋಡಿ. ಈ ಥರ ಹೋಲ್ಸು ಇಲ್ಲಿ ತ್ರೀ ಎಮ್ ಎಮ್ ಒಂದು ಒಂದು ನಾಲ್ಕಿಂದ ಐದು ಹೋಲ್ಸ್ ಮಾಡಿ. ಈ ಕಡೆ ನೋಡಿ, ಹಿಂದ್ಗಡೆ ಇಲ್ಲೂ ಮಾಡಬೇಕು, ಈ ಕಡೆ ಸೈಡ್ಗಳಲ್ಲೂ ಮಾಡಬೇಕು, ಮೇಲ್ಗಡೆ ಮುಚ್ಚಳ ನಾವು ಮುಚ್ತೀವಲ್ಲ ಅಲ್ಲೂ ಮಾಡಬೇಕು. ಆಮೇಲೆ ಈ ಥರ ಒಂದು ಪ್ಲೇಟು, ನಿಮ್ಮಲ್ಲಿ ಯಾವ್ದಾದ್ರು ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಹೋದರೆ ಅಥವಾ ಪ್ಲಾಸ್ಟಿಕ್ ಅಂಗಡಿಗೆ ಹೋದರೆ ಈ ಥರ ಪ್ಲೇಟ್ಗಳು ಸಿಕ್ಕೇ ಸಿಗತ್ತೆ ನಿಮಗೆ. ನೋಡಿ, ಈ ಥರ ಪ್ಲೇಟು ಈ ಥರ ಇಟ್ಬಿಟ್ಟು ಒಂದು ಚಿಕ್ಕ ಏನಾದ್ರು ಈ ಥರದ್ದು ಒಂದು ತಟ್ಟೆ ಇಡಿ, ತಟ್ಟೆ ಅಥವಾ ಒಂಥರ ಬೌಲ್, ಈ ಥರ ಪ್ಲಾಸ್ಟಿಕ್ ಬೌಲ್, ಯಾವ್ದಾರ ಪ್ಲಾಸ್ಟಿಕ್ಕೋ ಸ್ಟೀಲೋ ಯಾವುದಿದೆಯೋ ಏನು ಇಟ್ಬಿಟ್ಟು ಅದರ ಮೇಲೆ ಈ ಥರ ಇಡ್ತೀವಿ. ಫಸ್ಟು ತಟ್ಟೆ ಇಟ್ಟಿದ್ದೀವಿ, ಆಮೇಲೆ ಕಂಟೈನರ್ ಇಟ್ಟಿದ್ದೀನಿ, ಆಮೇಲೆ ಇದಿಟ್ಟಿದ್ದೀನಿ. ಏನಕ್ಕೆ ಇಲ್ಲಿ ಸಪೋಸಿಂಗ್ ನಾವು ಸಿಪ್ಪೆ ಹಾಕಿ ಕಾಂಪೋಸ್ಟಿಂಗ್ ಮಾಡಬೇಕಾದ್ರೆ ಏನಾದ್ರು ನೀರಿನಂಶ ಜಾಸ್ತಿ ಇತ್ತು ಅಂತಂದರೆ ಕೆಳಗೆ ಬರುತ್ತೆ, ಅದಕ್ಕೆ ನಾವು ಲಿಚೆಟ್ ಅಂತ ಹೇಳ್ತೀವಿ. ಓಕೆ, ಇದು ಕೆಳಗೆ ಬರುತ್ತೆ. ಸೊ ಇದನ್ನು ನೀವು ಏನು ಮಾಡಬೇಕು, ಒಂಚೂರು ಗ್ರೀನ್ಸ್ ಆ್ಯಂಡ್ ಬ್ರೌನ್ಸ್, ನಾವು ಏನು ಒಣ ಅಂದರೆ ಕೊಕೊಪೀಟ್ ಇದನ್ನು ಆ್ಯಡ್ ಮಾಡ್ತೀವಿ. ಇದನ್ನು ಆ್ಯಡ್ ಮಾಡಿದಾಗ ಏನಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಇನಿಷಿಯಲ್ ಸ್ಟೇಜ್ ನಿಮಗೆ ಕಷ್ಟ ಅನ್ಸ್ಬೋದು. ನಾವು greens and browns, balancing greens and browns, ದೊಡ್ಡ ಏನೂ ವಿದ್ಯೆ ಬೇಡ ಇದಕ್ಕೆ, ಎಲ್ಲರೂ ಮಾಡ್ಬೋದು, ಸಣ್ಣ ಮಕ್ಕಳು ಸಹ ಮಾಡ್ಬೋದು. ಈ ಥರ ಹಿಂಗೆ ಹಾಕಿಬಿಟ್ಟು ಆಮೇಲೆ ತಟ್ಟೆ ಮುಚ್ಚಿಬಿಡ್ತೀವಿ. ಇದಕ್ಕೇನು ಹಾಕ್ತೀವಿ, ನಿಮಗೆ ಕೊಕೊಪೀಟ್, ಕೊಕ್ಕೆ ಕೊಕೊಪೀಟ್ ಐದು ಕೆ ಜಿ ಬ್ಲಾಕ್ ಬರುತ್ತೆ, ಆಯಿತಾ? ಸೊ ನೀವು ಐದು ಕೆ ಜಿ ಬ್ಲಾಕ್ ತೊಗೊಂಡ್ರೆ ಇವಾಗ ಮೈಕ್ರೋಬ್ಸ್ ಇರುವಂಥ ಕೊಕೊಪೀಟು ಸಿಗುತ್ತೆ ಅಮೆಜಾನ್ನಲ್ಲಿ. ಒಂದು ಕೆ ಜಿ ಬ್ಲಾಕಿಗೆ I think around ಇನ್ನೂರೋ ಇನ್ನೂರೈವತ್ತು ರೂಪಾಯಿ ಇದೆ. ನೀವು ಅಷ್ಟೆಲ್ಲ ಸ್ಪೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಐದು ಕೆ ಜಿ ಬ್ಲಾಕಿಗೆ ನಿಮಗೆ ಒಂದು ಇನ್ನೂರೈವತ್ತಿಂದ ಇನ್ನೂರ ಎಪ್ಪತ್ತು ರೂಪಾಯಿ ಸಿಗುತ್ತೆ ನಿಮಗೆ. ಅದಕ್ಕೆ ನೀವು ನೀರು ಹಾಕಿದ್ರೆ ಏನಾಗತ್ತೆ, ಅದು ಎಕ್ಸ್ಪ್ಯಾಂಡ್ ಆಗುತ್ತೆ. ಈಗ ಐದು ಕೆ ಜಿ ಬ್ಲಾಕ್ ನೀವೇನು ತೊಗೊಂಡಿರ್ತೀರ ಕೊಕೊಪೀಟು, ನೀರು ಹಾಕಿದಾಗ ಇಪ್ಪತ್ತೈದು ಕೆ ಜಿ ಆಗುತ್ತೆ. ಅದನ್ನು ನೀವು ಹಿಂಡಿಬಿಟ್ಟು ನೀವು ಒಂದು ಬ್ಯಾಗಿಗೆ ಹಾಕ್ಕೊಳ್ಳಿ.
ಆಯಿತಾ? ದಿವಸ ನೀವು ಅದನ್ನ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಕೆಲಸ ಸುಲಭವಾಗಿರಬೇಕು ನಿಮಗೆ. ಆ ಕೊಕೊಪೀಟ್ ನೀವೇನು ಮಾಡಿದ್ದೀರಾ ನೋಡಿ, ಆಮೇಲೆ ಈ ಥರ ಆಗುತ್ತೆ ನಿಮಗೆ, ಆಯಿತಾ? ನೀವು ನೀರು ಹಾಕ್ಬಿಡಿ, ಒಂದು ಟಾರ್ಪಾಲೋ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಆ ಕೊಕ್ಕೋ ಇದು ಅಥವಾ ಒಂದು ಬಕೆಟಲ್ಲೇ ಇಡ್ಬೋದು. ಚೆನ್ನಾಗಿ ನೀರು ಸುರಿದು ಬಿಟ್ಟರೆ ಎಕ್ಸ್ಪ್ಯಾಂಡ್ ಆಗುತ್ತೆ. ಹಿಂಡಿಬಿಟ್ಟು ಒಂದು ಬ್ಯಾಗಿಗೆ ಹಾಕಿ ಇಟ್ಕೊಂಬಿಡಿ. ಯಾಕಂದರೆ ದಿನ ಬೆಳಗಾದರೆ ನೀವು ಉಪಯೋಗಿಸ್ಬೇಕು ಅಂತಂದರೆ ಅದನ್ನ ಕೆದಕ್ಬಿಟ್ಟು ಚೂರು ಮಾಡಿಬಿಟ್ಟು ನೀವು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. See, this is should be a stress, not a stressful activity. ಇದು ಸ್ಟ್ರೆಸ್ ಫ್ರೀ ಇರಬೇಕಿದು. ಸೊ ಏನು ಮಾಡ್ತೀವಿ, ಈ ಥರ ಮಾಡಿಬಿಟ್ಟು ಒಂದು ದೊಡ್ಡ ಬ್ಯಾಗಲ್ಲಿ ಹಾಕ್ಕೊಂಡ್ಬಿಟ್ಟಿರ್ತೀವಿ. ಇದನ್ನು ನಾವು ಯಾವ ಥರ ಉಪಯೋಗಿಸ್ಬೇಕು ಕಾಂಪೋಸ್ಟ್ ಮಾಡಬೇಕಂದ್ರೆ ಅಂತ ಹೇಳ್ತೀನಿ. ಈಗ ಒಂದು ಇಂಚ್ ಆಗಷ್ಟು ಈ ಕೊಕ್ಕೋಪೀಟ್, ನಾನಿವಾಗ ಸುಮ್ಮನೆ ಸ್ಲೈಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಇಂಚ್ ಆಗಷ್ಟು ಕೊಕ್ಕೋಪೀಟು ಬುಡದಲ್ಲಿ ಹಾಕಬೇಕು ನೋಡಿ, ಈ ಥರ ಹಿಂಗೆ ಬುಡದಲ್ಲಿ ಹಿಂಗೆ ಹಾಕಬೇಕು. ಫಸ್ಟು ಒಂದು ಇಂಚ್ ಆಗಷ್ಟು ಹಾಕಿ, ನಾನು ಸ್ವಲ್ಪನೇ ಹಾಕಿದ್ದೀನಿ, ಅರ್ಥ ಆಗ್ತಿದೆಯಾ? ಸೊ ಒಂದು ಇಂಚಷ್ಟಿಗೆ ಹಾಕ್ಬಿಟ್ಟು, ಇದು ನಮ್ಮನೆಯ ತರಕಾರಿ ಸಿಪ್ಪೆ, ಆಯಿತಾ? ನಮಗೇನು ಗಲೀಜು ಅನ್ಸಲ್ಲ, ಯಾಕಂದ್ರೆ ನಾವು ತಿನ್ನುವಂಥದ್ದನ್ನೇ ನಾವು ಮಾಡ್ತಾ ಇರೋದು. ಇವಾಗ ಕಸನ ಗೊಬ್ಬರ ಮಾಡ್ತಾ ಇದ್ದೀವಿ. ಸೊ ಈ ತರಕಾರಿ ಸಿಪ್ಪೆನ ಈಗ ದೊಡ್ಡ ದೊಡ್ಡ ತ ಅಂದರೆ ಈಗ ಕಲ್ಲಂಗಡಿ ಹಣ್ಣಾಗಿರ್ಬೋದು ಅಥವಾ ದೊಡ್ಡ ದೊಡ್ಡದು ಏನು ಕಟ್ ಮಾಡಿರ್ತೀರ, ದಯವಿಟ್ಟು ಚಿಕ್ಕ ಚಿಕ್ಕ ಪೀಸಸ್ ಮಾಡಿಬಿಟ್ಟು ಹಾಕಬೇಕು. ಸೊ ಇದನ್ನ ಏನು ಮಾಡ್ತೀನಿ ನೋಡಿ, ಈ ಥರ ಹಿಂಗೆ ಹಾಕ್ತೀನಿ. ಓಕೆ, ಆ ಥರ ಹಾಕ್ಬಿಟ್ಟು ತಿರ್ಗಾ ಕೊಕ್ಕೋಪೀಟ್ ಒಂದು ಲೇಯರ್ ಈ ಥರ ಹಿಂಗೆ ಹಾಕ್ತೀನಿ. ಇನಿಷಿಯಲಿ ಈ ಥರ ಹಾಕ್ಬಿಟ್ಟು ಒಂದು ಲೇಯರ್ ಬ್ರೆಡ್ಡು, ಮಧ್ಯದಲ್ಲಿ ತರಕಾರಿ, ಇನ್ನೊಂದು ಲೇಯರ್ ಬ್ರೆಡ್ಡು. ಓಕೆ, ಕೊಕ್ಕೋಪೀಟ್ನ ನಾನು ಬ್ರೆಡ್ ಮಾಡಿದ್ದೀನಿ, ತರಕಾರಿ ಸಿಪ್ಪೆ ಮೊದಲೇ ತರಕಾರಿ, ಮೇಲ್ಗಡೆ ಅಗೇನ್ ಕೊಕ್ಕೋಪೀಟ್. ಸೊ ಇದನ್ನು ನಾವು ಸ್ಯಾಂಡ್ವಿಚ್ ಲೇಯರ್ ಅಂತ ಹೇಳ್ತೀವಿ. ಇದನ್ನು ಸ್ಯಾಂಡ್ವಿಚ್ ಥರ ಮಾಡ್ತಾ ಹೋಗ್ತೀವಿ, ಒಂದು ಲೇಯರ್ ಮೇಲೆ ಒಂದು ಲೇಯರ್ ಮೇಲೆ ಒಂದು. ಓಕೆ, ಈಗ ಒಂದು ಲೇಯರ್ ನಾನು ಕೊಕೊಪೀಟ್ ಹಾಕಿದೆ, ಇನ್ನೊಂದು ಲೇಯರ್ ತರಕಾರಿ ಸಿಪ್ಪೆ ಹಾಕಿದ್ದೀನಿ, ತಿರ್ಗಾ ಕೊಕೊಪೀಟ್ ಹಾಕಿದ್ದೀನಿ. ಆಮೇಲೆ ಏನು ಮಾಡಬೇಕು, ಮೈಕ್ರೋಬ್ಸ್ ಆ್ಯಡ್ ಮಾಡಬೇಕು. ನೀವೇನೂ ಮಾಡಲಿಲ್ಲ ಅಂದರೆ ಹೇಗಿದೆ ಹಾಗೇ ಇರುತ್ತೆ. ಸೊ ಆವಾಗ ಒಂದು ಸಗಣಿ ನೀರು ಅಥವಾ ಮಜ್ಜಿಗೆ ನೀರು ಯಾವ್ದಾದ್ರು ಉಪಯೋಗಿಸ್ಬೋದು. ನಿಮಗೆ ಮನೆಯಲ್ಲಿ ಮಜ್ಜಿಗೆ ಇದೆ ಅಂತಂದರೆ ಮಜ್ಜಿಗೆ ನೀರು, ಆಯಿತಾ? ಒಂದು ಸ್ಪೂನು, ಒಂದರಿಂದ ಎರಡು ಸ್ಪೂನ್ ಆಗೋಷ್ಟು ಸುತ್ತಲೂ ಹಾಕಿ. ಅದು ಹಾಕಿದ್ಮೇಲೆ ತಿರ್ಗಾ ಇವಾಗ ಕೊಕೊಪೀಟ್ ಮೇಲೆ ನೀವು ಹಾಕಿದ್ದೀರಾ, ತಿರ್ಗಾ ಇನ್ನೊಂದು ಲೇಯರು ತರಕಾರಿ ಸಿಪ್ಪೆ ಹಾಕ್ತೀರಾ ಅಥವಾ ಹಣ್ಣಿನ ಸಿಪ್ಪೆ ಹಾಕ್ತೀರಾ. ಆಮೇಲೆ ತಿರ್ಗಾ ಕೊಕೊಪೀಟ್ ಹಾಕಿ ತಿರ್ಗಾ ಒಂದು ಚಮಚ ಆಗಷ್ಟಿದು, ಒಂದರಿಂದ ಎರಡು ಚಮಚ ಸಾಕು. ಇದ್ರೊಳಗೆ ಆಗಲೇ ಮೈಕ್ರೋಬ್ಸ್ ಇದೆ, ಆಗಲೇ ನೀವು ಒಂದು ವಾರ ಮುಗಿತಾ ಇದ್ದಂಗೆ ನಿಮ್ಗೆ ಅದು ಬ್ರೇಕ್ ಡೌನ್ ಆಗಕ್ಕೆ ಶುರು ಆಗಿಬಿಟ್ಟಿರುತ್ತೆ, ಆಗಲೇ ಅದ್ರ ಕೆಲಸ ಶುರು ಮಾಡ್ಕೊಂಡ್ಬಿಟ್ಟಿರತ್ತೆ ಅದು.
ಇದು ಹಾಕಿದ ಮೇಲೆ ನೆನ್ಪಿಟ್ಕೋಬೇಕು, ಇದನ್ನು ಮುಚ್ಚಿಡಬೇಕು, ಈತ ಮುಚ್ಚಿಡಬೇಕು, ನೆರಳಲ್ಲಿ ಇಡಬೇಕು, ಆಯಿತಾ? ಇದು ಒಂದು ವಾರ ಆಗ್ತಾ ಇದ್ದಂಗೆನೆ ಇವಾಗ ನಿಮ್ಮ ಮನೆಯಲ್ಲಿ ಒಂದು ಐದು ಜನ ಇದ್ದೀರಾ ಅಂದ್ಕೊಳ್ಳಿ. ಐದು ಜನಕ್ಕೆ ಇವಾಗ ದಿವಸಕ್ಕೆ ಒಂದು ಒಂದು ಕೆ ಜಿ ಆಗಷ್ಟು ಸಿಪ್ಪೆ ಒಟ್ಟಾಯಿತು. ಈಗ ತಿಂಗಳಿಗೆ ಎಷ್ಟು, ಒಂದು ಮೂವತ್ತು ಕೆ ಜಿ ಸಿಪ್ಪೆ ಬಂತು. By end of forty days ನಿಮ್ಮ ಕಾಂಪೋಸ್ಟು ಹತ್ತತ್ರ ಒಂದು ಎಂಟರಿಂದ ಒಂಬತ್ತು ಕೆ ಜಿ ಅಷ್ಟೇ, ಆಯಿತಾ? ಅಷ್ಟಾಗಿರುತ್ತೆ. ಅದನ್ನು ನೀವು ಒಂದು ಪಕ್ಕಕ್ಕೆ ಎತ್ತಿಟ್ಕೋಬೋದು, ನಿಮ್ಮ ಗಿಡಕ್ಕೆ ಹಾಕ್ಬೋದು. ಕೆಲವೊಮ್ಮೆ ಏನಾಗತ್ತೆ, ಡ್ರಾಬ್ಯಾಕ್ಸ್ ನಾನು ನಿಮ್ಗೆ ಹೇಳ್ತೀನಿ. ಕೆಲವೊಮ್ಮೆ ಇವಾಗ ಕಲ್ಲಂಗಡಿ ಹಣ್ಣು, ಪಪಾಯ ಸಿಪ್ಪೆ ಅಥವಾ ಈ ಸೌತೆಕಾಯಿ ಸಿಪ್ಪೆ, ಅದರೊಳಗೆ ನೀರಿನಂಶ ಜಾಸ್ತಿ ಇರುತ್ತೆ. ಅಥವಾ ಮನೆಯಲ್ಲಿ ಉಳಿದಿರುವಂಥ ಅನ್ನ ಅಥವಾ ಸಾಂಬಾರು. ಈಗ ಸಾಂಬಾರನ್ನ ಇದಕ್ಕೆ ಸುರಿದು ಬಿಡಬೇಡಿ, ಏನು ಮಾಡಿ ಆ ನೀರಿನಂಶ ತೆಗೆದು ಬಿಟ್ಟು ಅನ್ನ ಆಗಿರ್ಬೋದು ಅಥವಾ ಚಪಾತಿ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಅದನ್ನೆಲ್ಲ ಚೂರು ಚೂರು ಮಾಡಿ ಹಾಕಿ. ಆಮೇಲೆ ಕೊಕೊಪೀಟ್ ಹಾಕಿ, ಮೈಕ್ರೋ ಇದು ನಿಮ್ಮ ಆಕ್ಸಿಲರೇಟರ್ ಏನಿದೆ ಅದನ್ನು ಹಾಕಿ ವಾರಕ್ಕೊಂದ್ಸತಿ ಮುಗ್ಸ್ ಇದು ಸ್ಟರ್ ಮಾಡಿ ಅಷ್ಟೇ. If there are non vegetarians, bones ಎಲ್ಲ ಹಾಕ್ಬೋದು, ಎಗ್ಶೆಲ್ಸ್ ಹಾಕ್ಬೋದು. ಕೂಡಲೇ ಬ್ರೇಕ್ ಡೌನ್ ಆಗೋದಿಲ್ಲ ಅದು. ಸೊ ನಿಧಾನವಾಗಿ ಆಗತ್ತೆ, it will take its own time. So ಇದನ್ನು ನೀವು ಹಾಕಿಬಿಟ್ಟು ನೀವು ವಾರಕ್ಕೊಂದ್ಸತಿ ಸ್ಟರ್ ಮಾಡ್ಬೋದು. ಇವಾಗ ನೀರಿನಂಶ ಜಾಸ್ತಿ ಆಯಿತು, ಆವಾಗ ಏನು ಮಾಡಬೇಕು? So it is a mix of greens and browns ಅಂದೆ, ಬ್ಯಾಲೆನ್ಸಿಂಗ್. ಆವಾಗ ನೀವೇನು ಮಾಡಬೇಕು, ಕಲ್ಲಂಗಡಿ ಸಿಪ್ಪೆ ಆಗಿರ್ಬೋದು, ಪಪಾಯ ಸಿಪ್ಪೆ ಆಗಿರ್ಬೋದು, ಅದನ್ನ ಸಣ್ಣ ಸಣ್ಣ ಕಟ್ ಮಾ ಕಟ್ ಮಾಡಿ ಒಂಚೂರು ಹೊರಗಡೆ ಇಟ್ಬಿಡಿ. ಸನ್ಲೈಟಿಗೆ ಇಟ್ಬಿಟ್ರೆ ಏನಾಗುತ್ತೆ, ಆ ಮಾಯಿಶ್ಚರ್ ಎಲ್ಲ ಹೊಟ್ಟೋಗತ್ತೆ. ಅದು ಹೋದ್ಮೇಲೆ ಸ್ವಲ್ಪ ಒಣಕಾಗತ್ತೆ, ಆಮೇಲೆ ತೆಗೆದು ಇದಕ್ಕೆ ಹಾಕಿ.